ಸರಿ ಮಾಡ್ಕೋಬೋದಾ? ಯಾಕೆ ಒಂದು ಇನ್ಫಾರ್ಮೇಶನ್ ಕೊಡೋದಿಲ್ಲ? ದಯಮಾಡಿ ನಾನು ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೋತೇವೆ. ಎಲ್ಲರೂ ಮಾತಾಡ್ತೀರ, ಅಯ್ಯೋ ನಮ್ಮೂರಲ್ಲಿ ಗಾಂಜಾ ಜಾಸ್ತಿ, ಗಾಂಜಾ ಜಾಸ್ತಿ, ಗಾಂಜಾ ಜಾಸ್ತಿ ಅಂತ. ಯಾರು ಗಾಂಜಾ ಕುಡಿತಾ ಇರೋದು? ನಮ್ಮ ಮಕ್ಕಳೇ. ಬೇರೆ ಯಾರೋ ಪಲ್ನವರು ಕೋಲಾರ ಬಂದು ಕುಡಿತಿದಾರಾ? ಇಲ್ಲಿ ಸಣ್ಣ ಪುಟ್ಟಗಳು ಗಲಾಟೆಗಳಾಗ್ತವೆ, ನೀವೆಲ್ಲ ನೋಡಿರ್ತೀರಿ. ಆ ಗಲಾಟೆಗಳಲ್ಲಿ ಸಾಮಾನ್ಯವಾಗಿ ಯಾವುದೇ ಗಲಾಟೆ ನೋಡ್ಕೊಳ್ಳಿ, ದೊಡ್ಡ ಟೈಮಲ್ಲಿ ಗಲಾಟೆ ಅಂತ ಇಟ್ಕೊಳ್ಳಿ, ಯಾವ್ದಾದ್ರು ಒಂದು ಎರಡು ಸಮುದಾಯಗಳ ನಡುವೆನೋ ಮತ್ತೆ ಯಾವ್ದೋ ಇನ್ನೊಂದು ಗಲಾಟೆ ಆಯ್ತು ಅಂತಂದ್ರೆ ನೀವು ದೊಡ್ಡ ಮನುಷ್ಯರು, ದೊಡ್ಡವ್ರು ಯಾರು ಹೋಗಿ ಕೈ ಮಾಡ್ತೀರಾ? ಏನು ಮಾಡಲ್ಲ, ಗೊತ್ತಲ್ಲ. ಗುಂಪಲ್ಲಿ ಯಾವ ಕಲ್ಲು ನೋಡಿದ ಯಾರು ಗಾಂಜಾ ಕುಡ್ದಿರ್ತಕ್ಕಂಥನೋ, ಇಲ್ಲ ಅಂತಂದ್ರೆ ಡ್ರಿಂಕ್ಸ್ ಮಾಡಿರೋಂಥನೋ, ಅಥವಾ ಯಾವುದೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಬೇಕು ಅಂತಂತ. ಸೊ ಸಮಾಜದಲ್ಲಿ ನಮಗೆ ಎಷ್ಟು ನಮಗೆ ಕರ್ತವ್ಯ ಇದೆಯೋ, ನಮಗೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇದೆ, ನಿಮಗೂ ಅಷ್ಟೇ ಇದೆ. ನಾವು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ. ದಯಮಾಡಿ ನೀವು ಈ ಗಾಂಜಾ ಅನ್ನೋದನ್ನೆಲ್ಲ ಮುಕ್ತ ಮಾಡ್ಬೇಕು ಅಂತಂದ್ರೆ ನೀವೆಲ್ಲ ನೋಡ್ಬೇಕು ಸುತ್ತಮುತ್ತ. ನಿಮ್ಗೆಲ್ಲ ಗೊತ್ತಿದೆ, ನಿಮ್ಮ ಏರಿಯಾಗಳಲ್ಲಿ ಆಟೋದಲ್ಲಿ ಓಡುತ್ತೆ ಬರ್ತಿರ್ತಿರಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಈ ನಡುವೆ ಕಳೆದ ವರ್ಷ ನೋಡಿರ್ತೀರಿ, ನೂರು ಗರ್ಭಿಣಿ ಬಾಲ ಗರ್ಭಿಣಿಯರು ಅಂತ ಬಂತು. ಎಲ್ಲಿ? ಆ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲಲ್ಲಿ. ನಾನೇ ಒಂದು ಪೋಕ್ಸೋ ಅನ್ನೋದನ್ನ ಎಲ್ಲರಿಗೂ ಗೊತ್ತಿರ್ಬೇಕು. ಪೋಕ್ಸೋ ಅಂತಂದ್ರೆ ಚಿಕ್ಕ ಮಕ್ಕಳು, ಹದಿನೆಂಟು ವರ್ಷಗಳಿಂದ ಮಕ್ಕಳ ವಯಸ್ಸಿಗಿಂತ ಕಡಿಮೆ ಮಕ್ಕಳ ಮೇಲೆ ಆಗುವಂತ ಒಂದು ಲೈಂಗಿಕ ದೌರ್ಜನ್ಯ ಅದು. ಅದರಲ್ಲಿ ಪ್ರಕರಣ ದಾಖಲಿಸ್ತೀವಿ. ನಿಮ್ಗೆಲ್ಲ ಗೊತ್ತಿರ್ತೋ ಇಲ್ಲ ಅದು. ಈ ಲವ್ ಮಾಡ್ತಿರ್ತಾರೆ, ಸುಮ್ಮನೆ ರಿಲೇಷನ್ಸ್ ಹಾಗೆ ಹೇಗೆ ಅಂತಿರ್ತಾರೆ. ಅವರೆಲ್ಲ ಜೈಲ್ಗೆ ಹೋದ್ರೆ ಒಂದು ಆರಾರು ತಿಂಗಳು ಬರೋಕೆ ಆಗಲ್ಲ ಆ ಕೇಸಸ್ ಅಲ್ಲಿ. ರೇಪ್ ಕೇಸ್ ಅದು, ಚಿಕ್ಕ ಮಕ್ಕಳ ಮೇಲೆ ರೇಪ್ ಕೇಸ್ ಮಾಡೋದು. ಆ ಮಕ್ಕಳು ಓದಕ್ಕೆ ಅಂತ ಅಂದ್ಬಿಟ್ಟು ಹಳ್ಳಿಗಳ ಹಳ್ಳಿಗಳಿಂದ ಇಲ್ಲಿ ಬರ್ತಾರೆ. ಎಷ್ಟೊಂದು ಪ್ರಕರಣಗಳಲ್ಲಿ ಆಗಿದ್ದಾವೆ. ಅವ್ರೆಲ್ಲಾರು ಪಿಕ್ಚರ್ಗೆ ಹೋಗ್ಬೇಕು, ಅಲ್ಲೆಲ್ಲಾರು ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಅಂತಂದ್ರೆ ಕೆಲವು ಬಾರಿ ನಿಮ್ಮ ವಾಹನಗಳನ್ನು ಪ್ರಯಾಣಿಸಿರ್ಬೋದಲ್ವಾ? ಆಗ ನಮ್ಗೆ ಬರೀ ಪ್ಯಾಸೆಂಜರ್ ಅನ್ನೋದನ್ನೇ ಅಲ್ಲದೆ ಅವ್ರಿಗೊಂದು ಬುದ್ಧಿ ಹೇಳ್ಬೇಕು. ಗೊತ್ತಾಗುತ್ತೆ ನಿಮ್ಗೆ ಹಿಂದೆಗಡೆ ಏನ್ ಮಾಡ್ತಿರ್ತಾರೆ, ಏನು ಹಾಗೆ ಹೇಗೆ ಅಂತಂದ್ಬಿಟ್ಟು ಅವ್ರಿಗೆಲ್ಲ ಹೇಳ್ಬೇಕು, ನಮ್ಮ ನಿಮ್ಗೆಲ್ಲ ವಯಸ್ಸು ಚಿಕ್ಕದಿದೆ. ಆ ಹುಡುಗರಿಗೆ ನಾವು ಈ ಓದಿದ ಕಡೆ ಎಲ್ಲ ಮೀಟಿಂಗ್ ಮಾಡ್ತಾ ಇರ್ತೀವಿ, ಅವ್ರಿಗೆ ಹೇಳ್ತಾ ಇರ್ತೀವಿ. ಆದ್ರೂ ಹುಡುಗರು ಅದು ಯಾಕೆ ಇದು ಮಾಡ್ಕೋತಾರೋ ಗೊತ್ತಿಲ್ಲ. ಈ ವರ್ಷಕ್ಕಾಗ್ಲೇ ಕಳೆದ ವರ್ಷ ನನ್ನ ಪ್ರಕಾರ ಒಂದು ಇಪ್ಪತ್ತು ಇಪ್ಪತ್ತೈದು ಆಗಿದೆ ನಮ್ಮ ಮುಳು ಮುಳಬಾಗಿಲು ತಾಲೂಕಲ್ಲಿ. ಈ ಪೋಕ್ಸೋ ಅನ್ನೋದನ್ನ ಅಲ್ಲಿ ಬಂದು ಇದು ಮಾಡ್ತಿರ್ತಾರೆ. ಕೆಟ್ಟವ್ರು ಹುಡುಗರು ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾರೆ. ಆಮೇಲೆ ರಾತ್ರಿ ಹೊತ್ತು ಯೂಶುವಲಿ ರಾತ್ರಿ ಹನ್ನೊಂದು ಗಂಟೆ ಮೇಲೆ ಓಡಾಡೋದು ಯಾರ್ಯಾರು? ಪೊಲೀಸವ್ರು. ನಾವು ಓಡಾಡ್ಲೇಬೇಕು, ಓಡಾಡ್ತೀವಿ. ನಿಮ್ಮನ್ನ ಯಾರು ತಡೆಯಲ್ಲ. ನಿಮ್ಗೆ ಯಾವ್ದೋ ಎಮರ್ಜೆನ್ಸಿ ಇರ್ಬೋದು, ಎಮರ್ಜೆನ್ಸಿ ಅವ್ರು ಕರೀತಾರೆ. ಇಲ್ಲಾಂದ್ರೆ ಬಸ್ಗಳಿಂದ ವೆಹಿಕಲ್ ಜನ ಬರ್ತಾರೆ ಅಂದ್ಬಿಟ್ಟು ನೀವು ಕಾಯ್ತಿರ್ತೀರಿ. ನಿಮ್ಮನ್ನ ಯಾವ ತರ ರಾತ್ರಿ ತಡೆದಾರ ಪೊಲೀಸರು ಕೇಳಿದಾರ? ಆಟೋ ಎಲ್ಲಿ ಹೋಗ್ತಾ ಇದ್ರೆ, ಏನ್ ಮಾಡ್ತಾ ಇದ್ದಾರೆ, ಯಾರು ಕೇಳ್ತಾ ಇಲ್ಲ. ಸೊ ನಿಮಗೂ ಅದಕ್ಕೆ. ಆಮೇಲೆ ನಾವು ನೀವು ಬಿಟ್ರೆ ಇನ್ಯಾರು ಓಡಾಡ್ತಾರೆ? ಕಳ್ಳ ಓಡಾಡ್ತಾರೆ. ಇನ್ನೆಲ್ಲ ಬೇರೆಯವರೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿರ್ತಾರೆ, ಹೋಗಿ ರಾತ್ರಿ ಮಲ್ಕೊಂಡಿರ್ತಾರ. ಬೇರೆಯವ್ರು ಓಡಾಡೋಂಥದ್ದು, ಹಾಸ್ಪಿಟಲ್ ಬರೋಂಥದ್ದು ಬಿಟ್ರೆ ಬೇರೆ ಇನ್ನಂತ ಎಮರ್ಜೆನ್ಸಿ ಏನಿರುತ್ತೆ? ಏನೂ ಇಲ್ಲ. ಮೂರು ಜನ ಓಡಾಡ್ತಿರ್ತೀವಿ, ಪೊಲೀಸರು, ಅರ್ಧ ಪೊಲೀಸರು ನೀವು, ಅರೆ ಪೊಲೀಸ್ ನೀವು, ಇನ್ನು ಕಳ್ಳರು. ಸರ್ ರಾತ್ರಿ ಅಲ್ಲಿ ಅವನು ಅಲ್ಲಿ ನೋಡಿ ಸರ್, ಅಲ್ಲಿ ಶೆಟ್ರ್ ಹತ್ತವ್ರೆ, ಅಲ್ಲೊಬ್ಬ ಕೂತವ್ರೆ ಅಂತ ಯಾವ ಥರ ಹೇಳಿದಿರಾ? ದಯಮಾಡಿ ಹೇಳಿ.
ಪೊಲೀಸ್ ಸೊಸೈಟಿನಲ್ಲಿ ನಮಗೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇದೆಯೋ ದಯಮಾಡಿ ನಿಮಗೂ ಅಷ್ಟೇ ಇದೆ. ಸಮಾಜಕ್ಕೆ ನಾವು ಏನಾದ್ರು ಮಾಡ್ಬೇಕಲ್ವಾ? ಏನಾರ ಒಂದು ಸಣ್ಣ ಇನ್ಫಾರ್ಮೇಶನ್ ಪಾಸ್ ಮಾಡ್ಬೇಕಲ್ವಾ? ಅದರಿಂದ ನಮ್ಗೆ ಮಾಡ್ಲಿಕ್ಕೆ ಸಾಧ್ಯನಾ? ನಾವು ನಿಮ್ಮಂಗೆ ಮನುಷ್ಯರನಾ? ನಮಗೂ ನಿಮ್ಮಂಗೆ ಏನಾರ ಸ್ನೇಹಿತರು, ನಮ್ಮ ನಿಮ್ಮ ನಿಮ್ಗೆ ಎಷ್ಟು ಜನ ಲೀಡರ್ಸ್ ಪರಿಚಯ ಇದಾರೋ, ಫ್ರೆಂಡ್ಸ್ ಪರಿಚಯ ಅಷ್ಟೇನಾ? ಅವ್ರು ಯಾರನ್ನ ನಮ್ಗೆ ಹೇಳ್ಬೇಕಾ? ಲೀಡರ್ಸ್ಗಳು ಹೇಳಲ್ಲ. ಯಾಕೆಂತಂದ್ರೆ ಅವ್ರು ಅವ್ರಿಗೆ ಅವ್ರದ್ದೇ ಆದ ಒತ್ತಡಗಳಿರ್ತಾವೋ ಏನೋ ಗೊತ್ತಿಲ್ಲ. ಅವ್ರು ಓಡಾಡೋದು ಇಲ್ವಲ್ಲ ಅವ್ರು ಗೊತ್ತಾಗಕ್ಕೆ. ಹೋಗ್ಲೇ ಅವ್ನ ಕೆಲಸ ಮಾಡಿ. ಈಗ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕ ಇಷ್ಟು ಜನ ಲೀಡರ್ಗಳು ಅವ್ರು ಒಪ್ಕೋತಾರೆ. ನಮ್ಗೆ ಹೇಳೋದು ಭಯ ಅಂತಂದ್ರೆ ನೀವು ನಿಮ್ಮ ಲೀಡರ್ಸ್ ಹೇಳ್ಬಿಡಿ, ಅಣ್ಣ ನೋಡೋಣ ಹಿಂಗೆ ಪಾಸ್ ಆಗ್ತಾ ಇದಾರೆ, ಅವ್ರು ಸ್ವಲ್ಪ ನಮ್ಗೆ ಅದಕ್ಕೆ ನನಗೆ ಯಾಕೆ ಬೇಕು ನೀವು ಹೇಳಿ ಅಂತ ಹೇಳಿ. ಹಾಗಾಗಿ ಈಗ ಅವ್ರು ನಮ್ಗೆ ಹೇಳೋದ್ರಿಂದ ನಾವು ಯಾರು ಹೇಳಲ್ಲ. ಮೊದ್ಲಿತ್ತೇನೋ ಅಥವಾ ಪೊಲೀಸಲ್ಲೂ ನೀವೇನೋ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ ತಕ್ಷಣ ಅದನ್ನ ಹಂಗೆ ಕಾಂಟ್ರಾಕ್ಟ್ ಪಾಸ್ ಮಾಡೋದಿಲ್ಲ. ಅದು ತಪ್ಪು ತಿಳುವಳಿಕೆ. ಅದು ನಾವು ಯಾರಿಗೂ ಆ ರೀತಿ ಹೇಳಲಿಕ್ಕೆ ಹೋಗಲ್ಲ. ನಾನಿಲ್ಲಿ MULBAGAL ಟೌನಲ್ಲಿ ಒಂದು ಎರಡು ಮೂರು ತಿಂಗಳು ಕೆಲಸ ಮಾಡಿದೆ, ಟ್ರಾಫಿಕ್ ಸರಿ ಮಾಡಬೇಕು ಅಂತಂದ್ರೆ ಆಮೇಲೆ ಇದಾಯ್ತು. ಬಟ್ ಈಗ ಬಂದಿರ್ತಕ್ಕಂಥ ನಮ್ಮ ರಾಜಣ್ಣವರು ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನನಗೆ ಗೊತ್ತಿದ್ದಂಗೆ ಯಾರೋ ಆಟೋಗಳಿಗೆ ಏನು ಫೈನ್ ಹಾಕಿಲ್ಲ, ಹಾಕಲ್ಲ.
ಇಲ್ಲ ಇಲ್ಲ ಸರ್, ಯಾರು ಏನು ಕಂಪ್ಲೇಂಟೇ ಮಾಡಿಲ್ಲ ಸರ್.
ಯಾಕೆಂದ್ರೆ ಹೊಟ್ಟೆಪಾಡಿಗಾಗಿ ಏನೋ ಕಷ್ಟಪಟ್ಟು ಕೆಲಸ ಮಾಡ್ಬೋದು.
ಹೌದು ಸರ್.
ಆಮೇಲೆ ನಿಮ್ಮ ಬಗ್ಗೆ ನಮಗೆ, ನಮ್ಮ ಪೊಲೀಸ್ ಇಲಾಖೆಗೆ ತುಂಬಾ ರೆಸ್ಪೆಕ್ಟ್ ಇದೆ. ಯಾಕೆ ಗೊತ್ತಾ? ತುಂಬಾ ಕಷ್ಟಪಡ್ತಿರ್ತೀರಿ, ನಿಮಗೆ ತುಂಬಾ ಪೇಷನ್ಸ್ ಇದೆ, ಕಾಯ್ಕೊಂಡಿರ್ಬೇಕು.
ಹೌದು ಸರ್. ಹೌದು ಸರ್.
ನಿಮ್ಮ ಬಗ್ಗೆ ನಮಗೆ ಬಹಳ ರೆಸ್ಪೆಕ್ಟ್. ನಿಮ್ಗೆ ಹೊಟ್ಟೆ ಹೊಡೆಯೋಕ್ಕೂ ನಮ್ಗೆ ಯಾವತ್ತೂ ಇಷ್ಟ ಇಲ್ಲ, ಹೊಡೆಯೋದಿಲ್ಲ.
ಇಲ್ಲ ಸರ್.
ಯಾಕೆಂತಂದ್ರೆ ನಿಮಗೂ ಕುಟುಂಬ ನಿರ್ವಹಣೆಗಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಲಿ, ಮಕ್ಕಳ ಮದುವೆಗೋಸ್ಕರ ಆಗ್ಲಿ, ವಯಸ್ಸಾದವರು ನಮ್ಮ ಕೈಲಿ ಇನ್ನೇನು ಮಾಡೋಕ್ಕಾಗಲ್ಲಪ್ಪ ಅಂತಂದ್ರೂ ಬಿ ಪಿ ಶುಗರ್ ಪೇಷಂಟ್ ಇದ್ದು ವಯಸ್ಸಾದವರು ಒಂದು ಆಟ ಹಿಡ್ಕೊಂಡು ಬರ್ತಾರೆ.
ಹೌದು.
ಪಾಪ ನೀವು ದಿನದ ಬಾಡಿಗೆ ವಾರದ ಬಾಡಿಗೆ ತಗೊಂಡು ಅಲ್ಲಿ ಬರಂತ ಏನೋ ಒಂದು ಇದಕ್ಕೆ ಮಕ್ಕಳನ್ನ ಹೆಂಡತಿನ ಉಪವಾಸ ಮಲಗಿಸ್ಬಾರ್ದು, ಅವ್ರಿಗೊಂದು ಊಟ ಹಾಕ್ಬೇಕು, ಆ ಹಬ್ಬಗಳಲ್ಲಿ ಒಂದು ಒಳ್ಳೆ ಬಟ್ಟೆ ಕೊಡ್ಬೇಕು ಅಂದ್ಬಿಟ್ಟು ತಾನೇ ಕಷ್ಟಪಡ್ತೀಯಲ್ಲಪ್ಪ.
ಹೌದು ಸರ್.
ದಯಮಾಡಿ ಅದೆಷ್ಟು ರೆಸ್ಪಾನ್ಸಿಬಿಲಿಟಿ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ, ನಿಮ್ಮ ಸ್ನೇಹಿತರ ಬಗ್ಗೆ ನಿಮ್ಗೆ ಕಾಳಜಿ ಇದ್ದು ನೀವು ಇಷ್ಟು ಕಷ್ಟಪಟ್ಟು ಮಾಡ್ತಿರಲ್ಲ, ಅದೇ ರೀತಿ ಈ ಸಮಾಜ ಒಳ್ಳೇದಾಗ್ಬೇಕು ಅಂತಂದ್ರೆ ನಿಮ್ಮ ಕಣ್ಣೆ ಕಾಣಂತಹ ಯಾವುದೇ ಒಂದು, ನಿಮ್ಮ ಕಣ್ಣು ಕಾಣ ಯಾವುದೇ ಒಂದು ಗಾಂಜಾ ಹೊಡಿತಾನೋ, ಒಂದು ಚಿಕ್ಕ ಮಕ್ಕಳು ಕರ್ಕೊಂಡು ಹೋಗ್ತಾನೋ, ಯಾವ ಒಬ್ರು ಕಳ್ಳ ಬರ್ತಾನೋ, ಒಬ್ಬ ಸಂಶಯಾಸ್ಪದ ಓಡಾಡ್ತಾನೋ, ಯಾವ್ದಾದ್ರು ಒಂದು ನೀವೆಲ್ಲ ದಯಮಾಡಿ ಪೊಲೀಸ್ ಇಲಾಖೆಗೆ ತಿಳಿಸ್ಬೇಕು. ನಿಮ್ಮಿಂದ ಒಳ್ಳೆ ಸಮಾಜ ನಿರ್ಮಾಣ ಆಗ್ಬೇಕು. ಆ ಒಳ್ಳೆ ಸಮಾಜಕ್ಕೆ ನೀವು ಕೂಡ ಒಂದು ಏನು ಆ ಅಡಿಗಲ್ಲಾಗಬೇಕು ಅಂತ ಅಂದ್ಬಿಟ್ಟು ನಿಮ್ಮನ್ನೆಲ್ಲ ಕೇಳ್ಕೊತಾ ನನ್ನ ಈ ಕಾರ್ಯಕ್ರಮ ಕರೆದಿದ್ದಕ್ಕೆ ನಿಮ್ಗೆಲ್ಲ ವಂದಿಸ್ತಾ ನಾನು.